ಇನ್ನು ಭಾರತ ಪಾಕಿಸ್ತಾನ ಆಟಗಾರರ ಶೇಕ್ ಹ್ಯಾಂಡ್ ಸಮರದಲ್ಲಿ ದೊಡ್ಡ ಕಿಚ್ಚು ಹೊತ್ತುಕೊಂಡಿದೆ. ಏಷ್ಯಾ ಕಪ್ನಲ್ಲಿ ಪಾಕ್ ಆಟಗಾರರ ಕೈ ಕುಲುಕದಕ್ಕೆ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಹೊಸ ಖ್ಯಾತೆಯನ್ನು ತೆಗಿತಾ ಇದೆ. ಏಷ್ಯಾ ಕಪ್ ಅನ್ನು ನಾವು ಬಹಿಷ್ಕಾರ ಮಾಡ್ತೀವಿ ಅಂತ ಐಸಿಸಿಗೆ ಎಚ್ಚರಿಕೆ ಕೊಟ್ಟಿದೆ.
ಕೈಕುಲಕದ ಭಾರತದ ಆಟಗಾರರು, ಮ್ಯಾಚ್ ರೆಫರಿ ವಜಾಕ್ಕೆ ಪಿಸಿಬಿ ಆಗ್ರಹ. ಪಾಕಿಸ್ತಾನ ತಂಡದಿಂದ ಏಷ್ಯಾ ಕಪ್ ಬಹಿಷ್ಕಾರದ ಬೆದರಿಕೆ. ಭಾನುವಾರ ಏಷ್ಯಾ ಕಪ್ನಲ್ಲಿ ಭಾರತ ಪಾಕಿಸ್ತಾನ ವಿರುದ್ಧ 7 ವಿಕೆಟ್ಗಳ ಸುಲಭ ಗೆಲುವು ದಾಖಲಿಸಿತು. ಸೂಪರ್ ಸಿಕ್ಸರ್ ಮೂಲಕ ಗೇಮ್ ಫಿನಿಶ್ ಮಾಡಿದ ನಾಯಕ ಸೂರ್ಯಕುಮಾರ್ ಇದಾದ ಕೆಲವೇ ಕ್ಷಣದಲ್ಲಿ ಶಿವಂ ದುಬೆ ಜೊತೆಗೂಡಿ ಡಗೌಟ್ ತಲುಪಿದ್ರು. ಡ್ರೆಸ್ಸಿಂಗ್ ರೂಮ್ ಬಾಗಿಲು ಬಂದಾಯಿತು. ಪಂದ್ಯ ಗೆದ್ದ ಬಳಿಕ ಔಪಚಾರಿಕವಾಗಿಯೂ ಪಾಕ್ ಆಟಗಾರರ ಜೊತೆ ಹಸ್ತಲಾಘವಕ್ಕೆ ಭಾರತ ತಂಡ ಸಿದ್ಧವಿರಲಿಲ್ಲ. ಪಹಲ್ಗಾಮ್ ದಾಳಿ ಬಳಿಕ ಭಾರತ ತಂಡ ಪಾಕಿಸ್ತಾನ ವಿರುದ್ಧ ಮುಖಾಮುಖಿಯಾಗಿತ್ತು. ಈ ಪಂದ್ಯ ಬಹಿಷ್ಕರಿಸುವಂತೆ ಭಾರೀ ಆಗ್ರಹ ಕೂಡ ಎದ್ದಿತ್ತು. ಇನ್ನು ಟಾಸ್ ವೇಳೆಯಲ್ಲೂ ಪಾಕ್ ನಾಯಕನ ಕೈ ಕುಲುಕೋದಿರ್ಲಿ, ಸಲ್ಮಾನ್ ಮುಖವನ್ನ ಸೂರ್ಯ ನೋಡ್ಲೇ ಇಲ್ಲ. ಇದೀಗ ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ ಹೊಸ ಖ್ಯಾತೆ ತೆಗೆದಿದ್ದು ಮ್ಯಾಚ್ ರೆಫರಿಯನ್ನ ವಜಾಗೊಳಿಸುವಂತೆ ಐಸಿಸಿಗೆ ದೂರು ನೀಡಿದೆ. ಅಷ್ಟೇ ಅಲ್ಲ, ಮ್ಯಾಚ್ ರೆಫರಿ ಜಿಂಬಾಬ್ವೆಯ ಆಂಡಿ ಪೈಕ್ರಾಫ್ಟ್ರನ್ನ ತೆಗೆದೇ ಇದ್ರೆ ಮುಂದಿನ ಪಂದ್ಯ ಆಡೋದಿಲ್ಲ ಅಂತ ಪಾಕ್ ತಂಡ ದೂರಿನಲ್ಲಿ ತಿಳಿಸಿದೆ. ದಯವಿಟ್ಟು ಕೃಪೆ ತೋರಿ, ಭಾರತ ತಂಡಕ್ಕೆ ಅಖ್ತರ್ ಕಣ್ಣೀರಿನ ಮನವಿ. ಇದೇ ಶೇಕ್ ಹ್ಯಾಂಡ್ ಬಗ್ಗೆ ಮಾಧ್ಯಮ ಸಂವಾದದ ವೇಳೆ ಮಾತನಾಡುವಾಗಲೇ ಪಾಕಿಸ್ತಾನ ತಂಡದ ಮಾಜಿ ವೇಗಿ ಶೋಯೆಬ್ ಅಖ್ತರ್ ಗದ್ಗದಿತರಾಗಿದ್ದಾರೆ. ಪಹಲ್ಗಾಮ್ ದಾಳಿಯನ್ನ ಮರೆತು ಎಂದಿನಂತೆ ಮುಂದುವರಿಯಿರಿ ಅಂತ ಅಖ್ತರ್ ಭಾರತ ತಂಡಕ್ಕೆ ಕಣ್ಣೀರಿನ ಮನವಿ ಮಾಡಿದ್ದಾರೆ.
ಎಲ್ಲರ ಮನೆಯಲ್ಲೂ ಜಗಳಗಳು ನಡೆಯುತ್ತವೆ. ಆದ್ದರಿಂದ ಪಹಲ್ಗಾಮ್ ದಾಳಿಯನ್ನ ಮರೆತು ಪಾಕ್ ಜೊತೆ ಎಂದಿನಂತೆ ಮುಂದುವರಿಯಿರಿ. ಇದು ಒಂದು ಆಟವಷ್ಟೇ. ಇತರ ತಂಡಗಳ ಆಟಗಾರರೊಂದಿಗೆ ನೀವು ಕೈಜೋಡಿಸಿ, ನಿಮ್ಮ ಕೃಪೆಯನ್ನ ತೋರಿಸಿ.
2 ವಿಕೆಟ್ ಪಡೆದ ಅಕ್ಷರ್ ಕೊರಳಿಗೆ ಪ್ರಶಸ್ತಿ ಮಾಲೆ, ಸೂರ್ಯ ಬರ್ತ್ಡೇ ಪಾರ್ಟಿ. ಮೊನ್ನೆ ಸೂರ್ಯಕುಮಾರ್ ಯಾದವ್ ಹುಟ್ಟುಹಬ್ಬ. ಬರ್ತ್ಡೇ ದಿನವೇ ಪಾಕ್ ತಂಡವನ್ನ ಮಕಾಡೆ ಮಲಗಿಸಿದ ಸೂರ್ಯನ ಸೇನೆ ಸಂಭ್ರಮಾಚರಣೆಯಲ್ಲಿದೆ. ಪಂದ್ಯದ ಬಳಿಕ ಸಹ ಆಟಗಾರರ ಜೊತೆ ಸೂರ್ಯಕುಮಾರ್ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ರು. ಇದೇ ಖುಷಿಯಲ್ಲಿ ತಂಡ ಪಾರ್ಟಿ ಮಾಡಿದೆ. ಮತ್ತೊಂದೆಡೆ ಪಾಕ್ ವಿರುದ್ಧ 2 ಅತ್ಯಮೂಲ್ಯ ವಿಕೆಟ್ ಪಡೆದ ಅಕ್ಷರ್ ಪಟೇಲ್ಗೆ ಇಂಪ್ಯಾಕ್ಟ್ ಪ್ಲೇಯರ್ ಅವಾರ್ಡ್ ಪ್ರಶಸ್ತಿ ಸಿಕ್ಕಿದೆ. ಅಕ್ಷರ್ ಪಟೇಲ್ ಮೊನ್ನೆಯ ಪಂದ್ಯದಲ್ಲಿ ಪಾಕ್ ನಾಯಕ ಸಲ್ಮಾನ್ ಅಘಾರನ್ನ 3 ರನ್ಗೆ ಕಟ್ಟಿಹಾಕಿದ್ದಲ್ಲದೆ ಹಿರಿಯ ಆಟಗಾರ ಫಖರ್ ಜಮಾನ್ರನ್ನ 17 ರನ್ ಗಳಿಸಿರುವಾಗಲೇ ವಿಕೆಟ್ ಪಡೆದಿದ್ರು. ಇದೇ ಭಾನುವಾರ ಮತ್ತೆ ಭಾರತ ಪಾಕಿಸ್ತಾನ ತಂಡಗಳು ಏಷ್ಯಾ ಕಪ್ನಲ್ಲಿ ಮತ್ತೊಮ್ಮೆ ಮುಖಾಮುಖಿಯಾಗೋದು ನಿಶ್ಚಿತ. ಇದಕ್ಕೂ ಮುನ್ನ ಶುಕ್ರವಾರ ಭಾರತ ತಂಡ ಒಮನ್ ವಿರುದ್ಧ ಪಂದ್ಯವನ್ನಾಡಲಿದೆ. Rajesh, sports bureau, TV9.